ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಪರವಾಗಿ ತಮ್ಮನ್ನೆಲ್ಲ ಹಾರ್ದಿಕವಾಗಿ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಪೂಜ್ಯ ಶ್ರೀಗಳು ಅಧ್ಯಕ್ಷತೆಯಲ್ಲಿ, ಹಾಗೆ ಮುತ್ತಣ್ಣವರು ಸರ್ ಇವತ್ತು ಈ ಪತ್ರಿಕಾಗೋಷ್ಠಿಗೆ ಆಗಮಿಸಿದ್ದಾರೆ. ಹಾಗೆ ಹುಬ್ಬಳ್ಳಿಯಿಂದ ನಮ್ಮ ಅತಿಥಿಗಳು ಕೂಡ ಆಗಮಿಸಿದ್ದಾರೆ. ಈಗ ನಾವು ಕಳೆದ ಸಾರಿ ನಾವು 5ನೇ ತಾರೀಕಿಗೆ ಮಾಡಿದ್ವಿ. ನಾವು ಈ ಸಾರಿ ಅಜ್ಜವರು ಹೇಳಿದ ಹಾಗೆ ಅಂದ್ರೆ ಚಲನಚಿತ್ರಗಳ ಬರುವಿಕೆ ಕಾರಣಕ್ಕಾಗಿ ನಾವು ಒಂದು ಸ್ವಲ್ಪ ತಡ ಮಾಡಿದ್ವಿ ಅಷ್ಟೇ. ಆದಾಗ್ಯೂ ನಮ್ಮ ಒಟ್ಟು 32 ಚಲನಚಿತ್ರಗಳು ಬಂದಿದ್ದಾವೆ. ಇದರಲ್ಲಿ ಒಂದು 5 ಚಲನಚಿತ್ರಗಳು ಕಡೆಗೆ ಬಂದಿರೋದ್ರಿಂದ ಅದನ್ನು ಹಾಕಿಲ್ಲ ಅವು. ಹಾಗಾಗಿ ಅದರ ಸಪರೇಟ್ ನಾವು ಪುಟವನ್ನು ಕೂಡ ನಾವು ಈಗ ಮಾಡಿಬಿಟ್ಟಿದ್ವಿ. ಪ್ರತ್ಯೇಕ ಆನಂತರ ಪತ್ರಕರ್ತರು ಕೂಡ ಅದರೊಳಗೆ ಫೋಟೋ ಹಾಕಿದ್ವಿ. ಪ್ರತ್ಯೇಕ ನಾವು ಕಳಿಸಿದ್ರೆ ನೀವು ನೋಡಿರ್ಬೋದು, ನಾವು ಆ ಲಿಸ್ಟ್ನಾಗ ಹಾಕಿದ್ವಿ. ಹಾಗಾಗಿ ಏನು ಕೊರತೆಗಳು ಆಗಿದಾವೋ ಅವಸರದಲ್ಲಿ ಆಗಿರ್ತಕ್ಕಂತಹ ಆ ಕೊರತೆಗಳನ್ನು ನಾವು ಇನ್ನೊಂದು ಪುರವಣಿಯಲ್ಲಿ ನಾವು ಸರಿ ಮಾಡಿಕೊಂಡಿದ್ವಿ. ಹಾಗಾಗಿ 32 ಚಲನಚಿತ್ರಗಳ ಕುರಿತಾಗಿ ಅಜ್ಜವರು ಅವರು ಆಯ್ಕೆ ಮಾಡಿದ ನಂತರ ನಾವು ಫೈನಲ್ ಆಗಿ ಅದನ್ನ ತೀರ್ಮಾನ ಮಾಡಿಕೊಂಡಿದ್ವಿ. ಹಾಗಾಗಿ ಇವತ್ತು ಆ ಕುರಿತಾಗಿ ನಡೆದಿರ್ತಕ್ಕಂತಹ, ಹಾಗೆಯೇ ಜಾತ್ರೆಯ ಕುರಿತಾಗಿ ನಡೆದಿರ್ತಕ್ಕಂತಹ ಈ ಕವಿಗೋಷ್ಠಿಯೊಳಗೆ ಶ್ರೀಗಳು ತಮ್ಮೊಂದಿಗೆ ಕೆಲವು ವಿಚಾರಗಳನ್ನು ಹಂಚ್ಕೋತಾ ಇದ್ದಾರೆ. ಆ ಮೂಲಕವಾಗಿ ಜಾತ್ರೆಗೆ ತಾವೆಲ್ಲ ಕೂಡ
ಪ್ರಶಸ್ತಿ ಅನೌನ್ಸ್ ಇಲ್ಲ, ಪ್ರಶಸ್ತಿ ಇಲ್ಲ.
ಪ್ರಶಸ್ತಿಯನ್ನು ಕೂಡ ನಾವು ಈ ವರ್ಷ ಈಗಾಗಲೇ ಅಜ್ಜರು ನಿನ್ನೆ ಮೊನ್ನೆ ಹಂಗೆ ಹೇಳಿದರೆ, ಆದ್ರೆ ಅದನ್ನು ತಾವೆಲ್ಲ ಹಾಕಿಬಿಟ್ಟಿದ್ದೀರಿ. ಅಂದ್ರೆ ನಿಮ್ಮಲ್ಲಿ ಎಷ್ಟು ಕುತೂಹಲ ಇದೆ ಅಂದ್ರೆ ಮೊದಲು ನಮ್ಮ ಪೇಪರಿಗೆ ಬರಲಿ, ನಮ್ಮ ಮೀಡಿಯಾದಲ್ಲಿ ಬರಲಿ ಅನ್ನುವಂತಹ ಕುತೂಹಲ ನಿಮ್ಮಲ್ಲಿ. ಅಜ್ಜರು ಹಾಕ್ಬಾರ್ದು ಹಂಗ ನೋಡಿ ಹಿಂಗಾಗಿವೆ ಅಂತ ಹೇಳಿದ್ದನ್ನ ಇವತ್ತು ಅನೌನ್ಸ್ ಮಾಡ್ತಾ ಇದ್ರು ಅಧಿಕೃತವಾಗಿ. ಹಾಗಾಗಿ ಇಲ್ಲಿ ಭಾರತೀಯ ಚಿತ್ರರಂಗದ ಸಾಧನೆಗಾಗಿ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥವ್ರು ಶ್ರೀಮತಿ ಭಾರತಿ ವಿಷ್ಣುವರ್ಧನ ಅವರು ಆಯ್ಕೆ ಮಾಡಿದ್ದೇವೆ. ಹಾಗೆ ರಂಗಭೂಮಿ ಕಲಾವಿದೆ ಮತ್ತು ಚಲನಚಿತ್ರ ಹಾಗೂ ಕಿರುತೆರೆ ನಟಿ ಆಗಿರ್ತಕ್ಕಂತಹ ಶ್ರೀಮತಿ ಮಾರುತಿ ಸುಧೀರ್ ಅವರನ್ನು ರಾಜ್ಯ ಪ್ರಶಸ್ತಿಗೆ ಶ್ರೀಗಳು ತಮ್ಮ ಎಲ್ಲ ಸರ್ವ ಸದ್ಭಕ್ತರ ವತಿಯಿಂದ ಅದನ್ನು ಆಯ್ಕೆ ಮಾಡಿರ್ತಕ್ಕಂತಹದ್ದು. ಅದಕ್ಕೆ ಈ ಇಬ್ಬರನ್ನು ಕೂಡ ನಾವು ಆಯ್ಕೆ ಮಾಡಿದ್ವಿ. ಅದರ ಕುರಿತಾಗಿ ಶ್ರೀಗಳು ಹೆಚ್ಚು ಮಾಹಿತಿಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದಾರೆ. ಇದಿಷ್ಟು. ಮತ್ತೊಮ್ಮೆ ತಮ್ಮನ್ನ ಹೃತ್ಪೂರ್ವಕವಾಗಿ ನಾವು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು
ಬಳಗ ಬಾಗಲಕೋಟೆ ಜಿಲ್ಲೆಯ ಮತ್ತು ಬೇರೆ ಜಿಲ್ಲೆಯ ಎಲ್ಲ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮ ಬಳಗದವರಿಗೆ ಮೊಟ್ಟ ಮೊದಲನೇದಾಗಿ ಶ್ರೀ ಸಿದ್ದನಕೊಳ್ಳ ದಾಸೋಹ ಕಲಾಪೋಷಕ ಮಠ ವತಿಯಿಂದ ಹಾರ್ದಿಕ ಸ್ವಾಗತವನ್ನು ಕೋರ್ತಾ, ಇವತ್ತು ನಮ್ಮ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದರೆ, ಪ್ರತಿ ವರ್ಷ ನಾವು ಸಿದ್ದನಕೊಳ್ಳ ಮಠದಿಂದ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಅಂದರೆ ಜಾತ್ರಾ ಮಹೋತ್ಸವದ ಅಂಗವಾಗಿ ಜನವರಿ 14, 15, 16 ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಸುಮಾರು 10 ವರ್ಷಗಳಿಂದ ಮಾಡ್ಕೊಂಡು ಬಂದಿದ್ದೀವಿ.
ಅದಕ್ಕೆಲ್ಲ ಸಹಕಾರ ನೀಡಿದಂಥ ಮೊಟ್ಟ ಮೊದಲನೇ ತಮ್ಮ ಪತ್ರಿಕಾ ಹಾಗೂ ದೃಶ್ಯ ಮಾಧ್ಯಮಗಳಿಗೆ ಮೊಟ್ಟ ಮೊದಲನೇದಾಗಿ ವಂದನೆಗಳನ್ನು ಹೇಳ್ತಾ ಇದ್ದೀನಿ. 10 ವರ್ಷಗಳ ಕಾಲ ತಮ್ಮ ಒಂದು ಸಹಕಾರದೊಂದಿಗೆ ಅದ್ದೂರಿ, ಅದು ಗುಡ್ಡದಲ್ಲಿ ಯಶಸ್ವಿ ಆಗಿದ್ದು ಭಾಳ ವಿಚಿತ್ರ ಅಂತಾರೆ ಎಲ್ಲರೂ ಜನರು. ಗುಡ್ಡದಲ್ಲಿ ಇಂಥ ಒಂದು ಕಾರ್ಯಕ್ರಮ ಮಾಡ್ತೀರಂದರೆ ನಿಮ್ಮದು ಅದರಲ್ಲಿ ಪಾಲಿದೆ, ನಿಮಗೆ ಮೊಟ್ಟ ಮೊದಲನೇದಾಗಿ ಧನ್ಯವಾದ ಹೇಳ್ತಾ ಇದ್ದೀನಿ. ಈಗ ವಿಶೇಷ ಅಂದರೆ ಈ ವರ್ಷದ ನಾವು ಪ್ರಶಸ್ತಿಗಳನ್ನು ಪ್ರತಿ ವರ್ಷ ನಾವು ಸಿದ್ದಶ್ರೀ ರಾಷ್ಟ್ರೀಯ ಪ್ರಶಸ್ತಿ ಮಾತ್ರ ಕೊಡ್ತಾ ಇದ್ವಿ, ಒಂದೇ ಪ್ರಶಸ್ತಿ ಕೊಡ್ತಾ ಇದ್ವಿ. ಈಗ 2 ವರ್ಷದಿಂದ ಜನರ ಒಂದು ಅಭಿಪ್ರಾಯ ಮೇರೆಗೆ ಮತ್ತು ಅನೇಕ ಮಾಧ್ಯಮದ ಪತ್ರಿಕಾದವರ ಅಭಿಪ್ರಾಯದ ಮೇರೆಗೆ ರಾಜ್ಯ ಮಟ್ಟದ್ದು ಒಂದು ಕೊಡಬೇಕಂತೇಳಿ ಒತ್ತಾಯ ಮಾಡೋದ್ರಿಂದ ಅದನ್ನು ಕೂಡ ಈ 2 ವರ್ಷದಿಂದ ಅನೌನ್ಸ್ ಮಾಡ್ಕೊಂಡು ಬರ್ತಾ ಇದ್ವಿ ನಾವು. ಅದು ಆ ನಿಟ್ಟಿನೊಳಗೆ ಈ ವರ್ಷದ ಶ್ರೀ ಸಿದ್ದಶ್ರೀ ರಾಷ್ಟ್ರೀಯ ಪ್ರಶಸ್ತಿಯನ್ನು ಭಾರತೀಯ ಚಿತ್ರರಂಗದ ಸಾಧನೆಗಾಗಿ ಅನೇಕ ಎಲ್ಲ ಚಲನಚಿತ್ರ ಭಾಷಾದಲ್ಲಿ ಕೂಡ ಅವರು ಸಾಧನೆ ಮಾಡಿದಂಥ ನಮ್ಮ ಸ್ಯಾಂಡಲ್ವುಡ್ಡಿನ ಹೀರೋಯಿನ್ ಅಂತಲೇ ಹೇಳ್ಬೋದು. ಅವರು ಶ್ರೀಮತಿ ಭಾರತಿ ವಿಷ್ಣುವರ್ಧನ್ ಅವ್ರನ್ನ ಈ ಸರಿ ರಾಷ್ಟ್ರ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ. ಎರಡನೇದಾಗಿ ನಮ್ಮ ಇನ್ನೊಬ್ಬರು ನಮ್ಮ ಚಲನಚಿತ್ರ ನಟ ಖಳನಾಯಕ ಸುಧೀರ್ ಅವರ ಧರ್ಮಪತ್ನಿಯಾದಂತಹ ಶ್ರೀಮತಿ ಮಾಲತಿ ಸುಧೀರ್, ರಂಗಭೂಮಿ ಕಲಾವಿದೆ ಹಾಗೂ ಚಲನಚಿತ್ರ ಹಾಗೂ ಕಿರುತೆರೆ ನಟಿ ಅವರನ್ನ ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಮಾಡಿದ್ದೇವೆ ಅಂಥೇಳಿ ತಮಗೆ ಈ ಮೂಲಕ ತಿಳಿಯಲು ವ್ಯಕ್ತಪಡಿಸ್ತಾ ಇದ್ದೇವೆ. ಹಾಗೆಯೇ ಈ ವರ್ಷ ಪ್ರತಿ ವರ್ಷಂತೆ ಈ ವರ್ಷವೂ ನಮ್ಮ ಡಾಕ್ಟರ್ RS Raju ಅವರು ಹೆಲಿಕಾಪ್ಟರ್ ಮುಖಾಂತರ ಪುಷ್ಪಾರ್ಪಣೆ ಇರುತ್ತೆ. ಹಾಗೆಯೇ ಈ ಒಂದು ಕಾರ್ಯಕ್ರಮ 3 ದಿನಗಳ ಕಾಲ ನಮ್ಮ ಸ್ಥಳೀಯ ಶಾಸಕರಾದಂಥ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರು 3 ದಿನಗಳ ಕಾಲ ಇರ್ತಾರೆ. ಹಾಗೆಯೇ ಮಾಜಿ ಶಾಸಕರು ಕೂಡ ಬರ್ತಾರೆ, ದೊಡ್ಡಗೌಡರು ಪಾಟೀಲರು ಮತ್ತು ಅನೇಕ ರಾಜಕಾರಣಿಗಳು ಎಲ್ಲರೂ ಬರ್ತಾ ಇದ್ದಾರೆ. ಮೇಲಾಗಿ ವಿ ಸೋಮಣ್ಣ ಅಂತವರು ಎಲ್ಲರೂ ಅನೇಕ ರಾಜಕಾರಣಿಗಳು, ಸಾಧು ಸಂತರು, ಹೆಚ್ಚಾಗಿ ಚಲನಚಿತ್ರ ಧಾರಾವಾಹಿ ನಟ ನಟಿಯರು. ಅದ್ರ ಜೊತೆಗೆ ಈಗ ನಾವು ಪ್ರತಿ ವರ್ಷ ಈಗಾಗಲೇ 10 ವರ್ಷದಿಂದ ನಾವು ಉತ್ತರ ಕರ್ನಾಟಕದಲ್ಲಿ ಚಲನಚಿತ್ರಕ್ಕೆ ಒತ್ತು ಕೊಟ್ಕೊಂಡು ಬಂದಿದ್ದೀವಿ. ಯಾಕಂದರೆ ನಮ್ಮದು ಕಲಾಪೋಷಕ ಮಠ ಆಗಿರೋದ್ರಿಂದ ಯಾರೇ ಒಂದು ಚಲನಚಿತ್ರ ತೆಗೆದಂಥವ್ರು ಅವರಿಗೆ ಉಚಿತವಾಗಿ ನಾವು ಟ್ರೇಲರ್ ಮತ್ತು ಆಡಿಯೋ ಲಾಂಚಿಂಗ್ ಮಾಡುವಂಥ ವೇದಿಕೆಯನ್ನು ಬಿಟ್ಟುಕೊಟ್ಟು ಅವ್ರಿಗೆ ಯಾವುದೇ ರೀತಿ 1 ರೂಪಾಯಿ ಶುಲ್ಕ ಇಲ್ಲದೇ ಮಾಡ್ಕೊಂಡು ಬಂದಿದ್ದೀವಿ. ಈಗಾದರೂ ನಾವು ಯಾವುದೇ ಶುಲ್ಕ ತಗೊಳ್ಳೋದಿಲ್ಲ. ಅದ್ರ ಜೊತೆಗೆ ಅವರಿಗೆ ನಾವು ಒಂದು ಅಭಿನಂದನಾ ಪತ್ರ ಕೊಡ್ತೀವಿ ಭಾಗವಹಿಸಿದ್ದಕ್ಕಾಗಿ, ಮತ್ತು ಒಂದು ಫಿಲ್ಮ್ ಫೆಸ್ಟಿವಲ್ ಕೊಡ್ತಾರಲ್ಲ ಅದೇ ಥರ ಅವಾರ್ಡ್ ಕೂಡ ಕೊಡ್ತಾ ಇದ್ದೀವಿ ನಾವು, ಅದೇ ಮೂಮೆಂಟು ಈ ಥರ ಒಂದು ಮಾಡ್ಕೊಂಡು ಬಂದಿದ್ವಿ. 3 ದಿನಗಳ ಕಾಲ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಡೀತಾ ಇದೆ. ಅದ್ರ ಜೊತೆಗೆ ದಾಸೋಹ ಸೇವೆನೂ ಇರುತ್ತೆ. ಒಂದನೇ ದಿವಸ ವಿಜಯಾನಂದ ಕಾಶಪ್ಪನವ್ರ ಕುಟುಂಬದವರು, ಎರಡನೇ ದಿವಸ NH Konareddy, CS ನಾಡಗೌಡರು, ಅಮರೇಗೌಡ ಬಯ್ಯಾಪುರ್, ನವಲಗುಂದ ಶಾಸಕರು, ಮುದ್ದೇಬಿಹಾಳ ಶಾಸಕರು ಮತ್ತು ಕುಷ್ಟಗಿ ಶಾಸಕರು ಇವ್ರು ಮಾಡ್ತಾ ಇದ್ದಾರೆ ಎರಡನೇ ದಿವಸ. ಮೂರನೇ ದಿವಸ ನಮ್ಮ ಶ್ರೀ GS Patil ಶಾಸಕರು ರೋಣದವರು, ಹಾಗೆಯೇ ದೊಡ್ಡನಗೌಡ ಎಚ್ ಪಾಟೀಲ್ ಶಾಸಕರು ಕುಷ್ಟಗಿ, ದೊಡ್ಡನಗೌಡ ಜಿ ಪಾಟೀಲ್ ಮಾಜಿ ಶಾಸಕರು ಹುನಗುಂದ ಅವರು ಕೂಡ ದಾಸೋಹ ಸೇವೆ ಮಾಡ್ತಾ ಇದ್ದಾರೆ. ಹೀಗಾಗಿ ಇನ್ನೂ ಅನೇಕ ಜನ ಇದಕ್ಕೆ ಪ್ರಾಯೋಜಕರು ಸಾಕಷ್ಟು ಜನ ಇದ್ದಾರೆ. ಅವ್ರ ಹೆಸರು ಎಲ್ಲರೂ ತೊಗೊಳಕ್ಕಾಗಲ್ಲ. ಅವ್ರಿಗೆ ಕೂಡ ನಾವು ಧನ್ಯವಾದ ಹೇಳ್ತಾ ಇದ್ದೀವಿ. ಇವತ್ತೇನಾದರೂ ಈ ಒಂದು ಸಿದ್ದಶ್ರೀ ಉತ್ಸವ ಹಾಗೂ ಅಂತಾರಾಷ್ಟ್ರೀಯ ಚಲನಚಿತ್ರ ಅದು ಯಶಸ್ವಿ ಮೂಲ ಕಾರಣ ಅಂತಂದ್ರೆ ದಾನ ಧರ್ಮ ಮಾಡಿದವರು, ಅವ್ರಿಗೆ ನಾವು ಮೊದಲನೇ ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ಪ್ರಾಯೋಜಕರಿಂದನೇ ಇವತ್ತು ನಡೀತಾ ಇದೆ. ಅವ್ರು ಕೊಟ್ಟ ಮೇಲೆ ನಾವು ನಡೀತೈತಿ, ಇಲ್ಲಾಂದ್ರೆ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡೋಕ್ಕಾಗೋದಿಲ್ಲ. ಹೀಗಾಗಿ ಎಲ್ಲ ಭಕ್ತಾದಿಗಳಿಗೂ ಮತ್ತು ಪ್ರಾಯೋಜಕರಿಗೂ ನೋಡಿ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹೀಗಾಗಿ ಇನ್ನೊಂದು ವಿಶೇಷ ಅಂತಂದ್ರೆ ಈ ವರ್ಷದಿಂದ ನಮ್ಮ ಒಂದು ಕಮಿಟಿ ಒಳಗೆ ನಮ್ಮ ಮುತ್ತಣ್ಣವರು ಅವರು ಕೂಡ ಇನ್ಮೇಲೆ ಜಾಯ್ನ್ ಆಗ್ತಾ ಇದ್ದಾರೆ. ಇವರು ನಮ್ಮ ಶಿವರಾಜ್ ಕುಮಾರ್ ಅಗದಿ ಅತ್ಯಂತ ಬೇಕಾದಂಥವ್ರು. ಮುಂದಿನ ಸರಿ ಶಿವರಾಜ್ ಕುಮಾರ್ ಕರ್ಕೊಂಬರೋ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರಿಗೂ ಕೂಡ ಪ್ರಶಸ್ತಿ ಕೊಡಬೇಕು ಅಂತ ಆಯಿತು ನೋಡೋಣ ಅಂತ ಹೇಳಿದ್ವಿ ನಾವು. ಆಮೇಲೆ ಇವಾಗಲೇ ಆಶ್ವಾಸನೆ ಕೊಡಲ್ಲ ನಾವು, ಯಾಕಂದ್ರೆ ನಮ್ಮದು ಒಂದೆಲ್ಲ ಭಕ್ತರ ಒಂದು ಅಭಿಪ್ರಾಯ ಮತ್ತು ಎಲ್ಲ ಮಾಧ್ಯಮಗಳು ಎಲ್ಲರ ಅಭಿಪ್ರಾಯ ತೊಗೊಂಡು ಮಾಡಬೇಕಾಗುತ್ತೆ. ಈಗ ನೆಕ್ಸ್ಟ್ ಇನ್ನೊಂದು ಏನಂದ್ರೆ ಇವರು ಒಂದು 4 ವಿಮಾನ ನಿಲ್ದಾಣಗಳಿಗೆ ಈ ಇದ್ರದ್ದು ಎಲ್ಲ ನಾಡಿನ ಹೋರಾಟಗಾರರು ಕ್ರಾಂತಿ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ಚೆನ್ನಮ್ಮ ಮತ್ತು ಕುವೆಂಪು, ಇನ್ನೊಬ್ರು ಯಾರು ಬಸವಣ್ಣನ ಹೆಸರು, ಇವೆಲ್ಲ ಇಡೋರ ಸಂಬಂಧ ಮೊನ್ನೆ ದೊಡ್ಡ ಒಂದು ಕಾರ್ಯಕ್ರಮ ಮಾಡಿದ್ರು. ಅಲ್ಲಿ ಪೂಜಾ ಗಾಂಧಿ ಅವ್ರು ಬಂದಿದ್ರು. ಅಲ್ಲಿ ನನ್ನ ಗೆಸ್ಟ್ ಮಾಡಿದ್ರು, ನಾನು ಹೋಗಿ ಭಾಷಣ ಮಾಡಿ ಬಂದಿದ್ದೀನಿ. ಅಂಥ ವ್ಯಕ್ತಿ, ಹೋರಾಟದ ವ್ಯಕ್ತಿ, ಒಳ್ಳೆ ಕಾರ್ಯಗಳನ್ನು ಮಾಡಲಿಕ್ಕೆ ಮುಂಚೂಣಿಯಲ್ಲಿರುವಂಥ ವ್ಯಕ್ತಿ ಇವತ್ತು ನಮ್ಮ ಒಂದು ಸಿದ್ದಶ್ರೀ ರಾಷ್ಟ್ರೀಯ ಉತ್ಸವ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದಲ್ಲಿ ಅವರು ಕೂಡ ಭಾರತಿ ಆಗ್ತಿರೋದಕ್ಕೆ ನಮಗೂ ತುಂಬ ಖುಷಿ ಆಗ್ತಾ ಇದೆ. ಅವರು ಒಂದೆರಡು ಮಾತು ಇದ್ರ ಬಗ್ಗೆ ಹೇಳ್ತಾರೆ, ತಾವು ಕೇಳ್ರಿ ಅಂತ ಹೇಳ್ತೇನೆ. ಕೇಳೋಣ ಎರಡು ಮಾತು. ಇನ್ನೊಂದು ವಿಶೇಷ ಅಂದರೆ ನಾವು ಪ್ರತಿ ಹೋದ ವರ್ಷ ನಮ್ಮ ಕಾಲಿನ ಸ್ವಲ್ಪ ಆಕ್ಸಿಡೆಂಟ್ ಆಗಿ ಸಮಸ್ಯೆ ಆಗಿರೋದ್ರಿಂದ 2 ದಿವಸ ಮಾಡಿದ್ವಿ. ಬಟ್ ಈ ಸರಿ ಜನರು ಭಕ್ತಾದಿಗಳು ಕೇಳ್ತಾ ಇಲ್ಲ, ನಮಗೆ 3 ದಿವಸನೇ ಮಾಡಬೇಕು, ನಾವು 3 ದಿವಸ ಕಾರ್ಯಕ್ರಮ ಮಾಡಿ ಅಂತ ಒತ್ತಾಯ ಮಾಡಿದ್ರಿಂದ ಈ ವರ್ಷ ನಾವು ಮತ್ತೆ 14 ಜನವರಿ 14, 15, 16 3 ದಿವಸನೇ ಮಾಡ್ತಾ ಇದೀವಿ. ಎಲ್ಲ ರಾಜ್ಯದ ಮತ್ತು ಬೇರೆ ಬೇರೆ ರಾಜ್ಯದ ಭಕ್ತಾದಿಗಳು ಬರ್ತಾ ಇರೋದ್ರಿಂದ ಅವರಿಗೆಲ್ಲ ವ್ಯವಸ್ಥೆ ಮಾಡಿದೀವಿ ಆಲ್ರೆಡಿ. ಕಲಾವಿದರಿಗೂ ಕೂಡ ಅವ್ರಿಗೆ ಇಳ್ಕೊಳ್ಳೋ ವ್ಯವಸ್ಥೆ, ಅವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದೀವಿ. ಅದಕ್ಕೆಲ್ಲ ಒಂದು ಬೇರೆ ಬೇರೆ ಕಮಿಟಿಗಳನ್ನ ಮಾಡಿದ್ದೀವಿ. ಹೀಗಾಗಿ ತಾವು ಕೂಡ ಮಾಧ್ಯಮ ಮತ್ತು ಪತ್ರಿಕಾಗಳವ್ರು ಬಂದು ಈ ಒಂದು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆಮೇಲೆ ಇದ್ರದ್ದು ರಾಜ್ಯ ಪ್ರಶಸ್ತಿ 25,000 ಆಗುತ್ತೆ. ಮತ್ತು TADA ಬೇರೆ ಇರ್ತದೆ, ಅದನ್ನ ಹೇಳಕ್ ಬರಲ್ಲ ನಾವು. ಅದೇ ನಗರ ಅಷ್ಟೇ. TADA ಮತ್ತು ಬೇರೆ 25 25 ಇರುತ್ತೆ. TADA ಹಿಡಿದ್ರೆ ಮತ್ತೆ ಬೇರೆ ಆಗುತ್ತೆ.
ಅನುಕೂಲ ಶಿವಕುಮಾರ ಸ್ವಾಮಿ ಪಾದಗಳಿಗೆ ನಮಸ್ಕರಿಸಿ, ಬಹುಶಃ ಈ ಒಂದು ಮಠ ಬಾಗಲಕೋಟೆ ಜಿಲ್ಲೆಯ ಎಲ್ಲ ನಮ್ಮ ಪತ್ರಿಕಾ ಮಿತ್ರದ ಮತ್ತು ಎಲ್ಲ ಸುದ್ದಿ ವಾಹಿನಿ ಎಲ್ಲ ಸಹೋದರರಿಗೆ ನಮಸ್ಕರಿಸಿ, ನಾನು ಈ ಮಠಕ್ಕೆ ಪ್ರಪ್ರಥಮವಾಗಿ ಬಂದಿದ್ದೆ. ಬಹಳ ಅದ್ಭುತವಾದಂಥ ಒಂದು ಅನುಭವವನ್ನು ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಗುಡ್ಡದೊಳಗನ ನಾವೆಲ್ಲ ಒಂದು 3-4 ಕಿಲೋಮೀಟ್ರ್ ಮ್ಯಾಗೆಲ್ಲ ಬಂದ್ವಲ್ಲ, ಈ ಒಂದು ವಾತಾವರಣ ಬಹಳ ಅದ್ಭುತವಾಗಿ ಒಂದು ಅನುಭವ ಕೊಡ್ತಕ್ಕಂಥದ್ದು. ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಕಲಾವಿದರಿಗೆ ಮತ್ತು ನಾಟಕ ರಂಗದ ಕಲಾವಿದರಿಗೆ ಒಂದು ಪೋಷಕ ಮಠ ನಾನು ತಿಳ್ಕೊಂಡಾಗೆ ಗದಗಿನ ಪುಟ್ಟರಾಜ ಮಠ ಅಂತ ಅಷ್ಟ ನಾನು ತಿಳ್ಕೊಂಡಿದ್ದೆ. ಆದ್ರೆ ಕನ್ನಡ ಚಲನಚಿತ್ರರಂಗ ಮತ್ತು ನಾಟಕ ರಂಗ ಎಲ್ಲರಿಗೂ ಕೂಡ ಈ ಒಂದು ಮಠ ಬಹುಶಃ ಕರ್ನಾಟಕ ರಾಜ್ಯದಲ್ಲೇ ಇವರಿಗೆ ಒಂದು ಪೋಷಕವಾದಂಥ ಒಂದು ಬಹಳ ದೊಡ್ಡ ಕ್ಷೇತ್ರ ಅಂತಂದೇಳಿ ನಮ್ಗೆ ಬಹಳ ಸಂತೋಷದಿಂದ ಇವತ್ತಿಲ್ಲಿ ಬಂದಿದ್ದೀವಿ. ಬಹುಶಃ ವಿಷ್ಣುವರ್ಧನ್ ಭಾರತಿಯವರಿಗೆ ಕೊಡ್ತಾ ಇರತಕ್ಕಂಥ ಈ ಒಂದು ಪ್ರಶಸ್ತಿ ಈ ಕನ್ನಡ ನಾಡಿನ ಕನ್ನಡಿಗರಿಗೆ ಪ್ರತಿಯೊಬ್ಬರಿಗೂ ಪ್ರಶಸ್ತಿ ಕೊಟ್ಟಂಗನ ಅನ್ನೋ ಒಂದು ರೀತಿಯಲ್ಲಿ ಗುರುಗಳು ಬಹಳ ದೊಡ್ಡದಾದಂಥ ಒಂದು ಆಯ್ಕೆಯನ್ನು ಅವರು ಮಾಡಿಕೊಂಡಿದ್ದು. ಆ ಪ್ರಕಾರವಾಗಿ ಮಾಲತಿ ಸುಧೀರ್ ಅವರು ಕೂಡ ಇಲ್ಲಿ ಬರ್ತಾ ಇರೋದು ನಮ್ಮ ಹುಬ್ಬಳ್ಳಿಯ ಹೆಣ್ಮಗಳು. ಸುಧೀರ್ ಅವರು ಬಹಳ ಸಣ್ಣ ವಯಸ್ಸಿನಲ್ಲಿ ಇವತ್ತು ನಮ್ಮನ್ನು ಅಗಲಿದ್ರು ಕೂಡ ಅವರ ಹೆಸರನ್ನ ಉಳಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ತಾಯಿ ಮಾಲತಿ ಸುಧೀರ್ ಅವರು ಕೂಡ ಅವ್ರು ಮಾಡ್ತಾ ಇದ್ದಾರೆ. ಆದ್ರಿಂದ ತಾವು ಇವತ್ತೇನೆಲ್ಲ ಬಂದಿದ್ದೀರಿ, ಮುಂದಿನ ವರ್ಷ ಕೂಡ ಏನೋ ಶಿವಣ್ಣಗ ಕೊಡಬೇಕು ಅಂತಕ್ಕಂಥದ್ದು ಏನು ಕೆಲವೊಂದಿಷ್ಟೆಲ್ಲ ನಾವು ಬೇಡಿಕೆ ಇಟ್ವಿ, ಆಯ್ತು ಅದನ್ನೆಲ್ಲ ನೋಡಿ ಮಾತಾಡೋಣ ಅಂತಕ್ಕಂಥದ್ದು. ಬಹುಶಃ ನನಗೆ ಈ ಒಂದು ಕ್ಷೇತ್ರದಿಂದ ಕನ್ನಡ ಚಲನಚಿತ್ರರಂಗ ಮಾಸಿ ಹೋಗ್ತಾ ಇದೆ ಈಗಿನ ಸಂದರ್ಭದಲ್ಲಿ. ಯಾಕಂದ್ರೆ ನಾವು ಸಾಕಷ್ಟು ಕೆಲಸ ಕಾರ್ಯಗಳು ನಾವು ಮಾಡ್ಕೊಂಡು ಬಂದಿದ್ದೀವಿ ಚಿತ್ರರಂಗದಲ್ಲಿ, ಎಲ್ಲರ ಜೊತೆಗೂ ಕೆಲಸ ಮಾಡಿರ್ತಕ್ಕಂಥವ್ರು. ನಾವು ವೈಯಕ್ತಿಕವಾಗಿ ಶಿವಣ್ಣವ್ರು ಇರ್ಬೋದು, ಪುನೀತ್ ರಾಜ್ಕುಮಾರ್ ಅವ್ರದ್ದು, ರಾಜ್ಕುಮಾರ್ ಅವರ ಆಕಸ್ಮಿಕ ಚಲನಚಿತ್ರ ಶೂಟಿಂಗ್ ಕೂಡ ಹುಬ್ಳಿ ಚೆನ್ನಮ್ಮ ಸರ್ಕಲ್ ನಾವೆಲ್ಲ ಮಾಡಿದ್ವಿ. ಅದಾದ್ಮೇಲೆ ಪುನೀತ್ ರಾಜ್ಕುಮಾರ್ ಅವ್ರದ್ದು ಅಭಿಮಾನಿಗಳೇ ನಮ್ಮ ಮನೆ ದೇವರು ಚೆನ್ನಮ್ಮನ ಒಂದು ಸ್ಥಾನದಲ್ಲಿನೇ ಸರೌಂಡ್ 7 ರಸ್ತೆಗಳು ಬಂದ್ ಮಾಡಿ ಶೂಟಿಂಗ್ ಮಾಡಿದ್ದೆ. ಸೊ ಇದ್ರ ಇತಿಹಾಸ ನೋಡಿದಾಗ ಸಿದ್ದನಕೊಳ್ಳದ ಮಠದ ಒಂದು ಇತಿಹಾಸ ಕೂಡ ರಾಜ್ಕುಮಾರ್ ಅವರಿಗೆ ಬಹಳ ಅಭಿನವ
ಅದರ ನೋಡ್ರಿ.
ದಯವಿಟ್ಟು ಎಲ್ಲರೂ ಇದನ್ನ ಸ್ಟೇಟ್ ನ್ಯೂಸ್ ಮಾಡಬೇಕಾಗಿ ವಿನಂತಿ. ಯಾಕಂದ್ರೆ ಇದು ರಾಜ್ಯ ಮಟ್ಟದ ಒಂದು ಕಾರ್ಯಕ್ರಮ ಇರೋದ್ರಿಂದ ಕೇವಲ ಬಾಗಲಕೋಟೆ ಜಿಲ್ಲೆ ಸೀಮಿತ ಮಾಡಬೇಡ್ರಿ, ಇಡೀ ರಾಜ್ಯಕ್ಕೆ ಹೋಗ್ಬೇಕು ಇದು.
ಹ್ಞೂ ರೀ. ಏ ಇಲ್ಲ. ಫ್ರಂಟ್ ಪೇಜ್ಗೆ ಹಾಕ್ಸಲ್ಲ.
ಫ್ರಂಟ್ ಪೇಜ್ಗೆ ಹಾಕ್ಸ್ಬೇಕು.
ಹ್ಞೂ.
ಓಕೆ, ಧನ್ಯವಾದಗಳು ಎಲ್ಲರಿಗೂ.
ಭಾರತಿ ವಿಷ್ಣುವರ್ಧನ್ ಅವರು.